ನಮಸ್ತೆ ಫ್ರೆಂಡ್ಸ್, ನಾನು ನಿಮ್ಮ ಸರಳ. ಇವತ್ತಿನ ವ್ಲಾಗ್ನ ನಾನು ಒಂದು ಸಿಂಪಲ್ ಆಗಿರುವಂಥ ಸೈಡ್ ಡಿಶ್ನ ಮಾಡಿ ತೋರಿಸೋಣ ಅಂದ್ಕೊಂಡಿದ್ದೀನಿ. ಇದು ನೋಡೋಕ್ಕೂ ಅಷ್ಟೊಂದು ಸಿಂಪಲ್ಲಾಗೆ ಕಾಣುತ್ತೆ, ಹಾಗೆ ಮಾಡೋದೂ ತುಂಬಾ ಸುಲಭ ಇರುತ್ತೆ. ಇದನ್ನು ನಾನು ಸಾಧಾರಣ ಏನು ಅಂತ ಹೇಳ್ತೀನಿ, ಜುನ್ಕ ಅಂತ ಹೇಳ್ತಾರಲ್ಲ ಆ ಥರ, ಬಟ್ ಜುನ್ಕ ಅಲ್ಲ, ಅದೇ ಥರ ಬರುತ್ತೆ. ನಾನು ಈರುಳ್ಳಿನ ತೆಗಿಯೋಕ್ಕೆ ಸೌತೆಕಾಯಿ ಅರಿಯೋದಿರುತ್ತಲ್ಲ, ಅದನ್ನು ಬಳಸ್ಕೊಂಡು ಮಧ್ಯದಲ್ಲಿರೋ ತೊಟ್ಟನ್ನು ತೆಗೆದು ಬಿಡ್ತೀನಿ. ಅದರಲ್ಲಿ ತೆಗೆದ್ರೆ ನೀಟಾಗಿ ಆ ತೊಟ್ಟು ಅಷ್ಟೇ ಬಂದುಬಿಡುತ್ತೆ, ಈರುಳ್ಳಿ ವೇಸ್ಟ್ ಆಗಲ್ಲ. ಹಾಗಾಗಿ ಈರುಳ್ಳಿ ಕಟ್ ಮಾಡ್ಕೊಳ್ಳೋದ್ರಿಂದನೇ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇದನ್ನು ನಾನು ಎರಡು ಈರುಳ್ಳಿ ತೊಗೊಂಡು ಕಟ್ ಮಾಡ್ಕೊಂಡಿರ್ತೀನಿ. ಒಂದು ಈರುಳ್ಳಿ ಕಟ್ ಮಾಡಿಟ್ಟಿದ್ದೆ, ಇನ್ನೊಂದು ಈರುಳ್ಳಿನ ತೆಗೆದಿಟ್ಕೊಂಡಿದ್ದೀನಿ ಎರಡು ಭಾಗವಾಗಿ. ನಿಂಬೆಹಣ್ಣು ಬೇಕಾಗುತ್ತೆ, ಒಂಚೂರು ಒಂದು ಅರ್ಧ ಇಂಚು ಶುಂಠಿ, ಒಂದು ಸ್ವಲ್ಪನೇ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಅರ್ಧ ಕಪ್ ಅಷ್ಟೇ ಕಡಲೆ ಹಿಟ್ಟನ್ನ ತೊಗೊಂಡಿದ್ದೀನಿ. ನಾನು ಇದು ಶುಂಠಿ, ಬೆಳ್ಳುಳ್ಳಿ, ಹಸಿರು ಮೆಣಸಿನ್ಕಾಯಿನ ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡ್ಕೊಂಬಿಟ್ಟಿದ್ದೀನಿ. ಆದರೆ ಒಂದು ಬಟ್ಲಿಗೆ ಇವಾಗ ನಾನು ಈರುಳ್ಳಿ ಅರ್ಧ ಈರುಳ್ಳಿ ಹಾಕ್ಕೊಂಡೆ. ಆಮೇಲೆ ಅರಿಶಿನ, ಅಚ್ಕಾರದ ಪುಡಿ, ಧನಿಯಾದ ಪುಡಿ, ಆಮೇಲೆ ನಾವು ಮಿಕ್ಸಿನಲ್ಲಿ ಪೌಡ್ರ್ ಮಾಡ್ಕೊಂಡಿದ್ನಲ್ಲ ಅದರಲ್ಲಿ ಒಂದು ಅರ್ಧ ಪೇಸ್ಟು, ಮತ್ತು ಸ್ವಲ್ಪ ಉಪ್ಪು, ಇದೆಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಂಬಿಡ್ತೀನಿ. ಯಾಕೆಂದರೆ ನಾವು ಕಡಲೆ ಹಿಟ್ಟನ್ನ ಸ್ವಲ್ಪ ಗಂಟಾಗೋಗಿ ಹಂಗೆ ನೀರಲ್ಲಿ ಮಿಕ್ಸ್ ಮಾಡಿದ್ರೆ ಗಂಟಾಗ್ಬಿಡುತ್ತೆ. ಅದಕ್ಕೋಸ್ಕರ ಈ ಥರ ನಾನು ಡಿಫ್ರೆಂಟ್ ಸ್ಟೈಲಲ್ಲಿ ಮಾಡ್ತಾಯಿದ್ದೀನಿ. ಇದು ತುಂಬಾ ಟೇಸ್ಟ್ ಚೆನ್ನಾಗಿ ಬರುತ್ತೆ ನೋಡಿ. ಎಣ್ಣೆನೂ ಅಷ್ಟೇ ತುಂಬ ಏನು ಬೇಕಾಗಲ್ಲ, ಸ್ವಲ್ಪ ಎಣ್ಣೆನೇ ಹಾಕ್ಕೊಂಡಿದ್ದೀನಿ. ಆಮೇಲೆ ಬೇಕಾದ್ರೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೋದು. ಎಣ್ಣೆಗೆ ಸಾಸಿವೆ, ಸ್ವಲ್ಪ ಜೀರಿಗೆ ಹಾಕ್ಕೊಂಡು ಅದೆರಡು ಸಿಡಿದ ನಂತರ ನಾವು ಇದನ್ನು ರುಬ್ಕೊಂಡಿರೋದು ಒಂದು ಸ್ವಲ್ಪ ಮಾ ಇದೆರಡು ಫಸ್ಟು ಸಿಡಿಲಿ. ಸಿಡಿದ್ಮೇಲೆ ನೋಡಿರಿ, ಇದು ಜೀರಿಗೆನೂ ಹಾಕ್ಕೊಂಡಿದ್ದೀನಿ, ಅಜ್ವಾನ ಮತ್ತು ಓಮ್ ಕಾಳು ಓಮ್ ಕಾಳು ಮತ್ತು ಸೋಂಪು ಎರಡನ್ನೂ ಒಂದು ಸ್ವಲ್ಪ ಕುಟ್ಕೊಂಡು ಅದನ್ನು ಹಾಕ್ಕೊಂಡಿದ್ದೀನಿ. ಕುಟ್ಕೊಂಡೇ ಹಾಕ್ಕೊಂಡಿರೋದು, ತುಂಬ ಏನು ಮಿಕ್ಸಿಗೆ ಹಾಕಿ ಪೌಡ್ರ್ ಮಾಡಿಲ್ಲ ಅಥವಾ ಹಾಗೇನೂ ಹಾಕಿಲ್ಲ. ಒಂದು ಸ್ವಲ್ಪ ಕುಟ್ಟಿದರೆ ಅದು ಫ್ಲೇವರ್ ಬಿಟ್ಕೊಳ್ಳಿ ಅಂತ ಅಂದ್ಬಿಟ್ಟು ಹಂಗೆ ಹಾಕ್ತಾಯಿದ್ದೀನಿ. ಇದು ಎಲ್ಲ ಸಿಡ್ದಾದ್ಮೇಲೆ, ಯಾಕೆಂದರೆ ಇದು ಸ್ವಲ್ಪ ಕಡಲೆ ಹಿಟ್ಟಲ್ಲಿ ಮಾಡೋ ತಿಂಡಿ ಅಲ್ವಾ, ಸ್ವಲ್ಪ ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ಗ್ಯಾಸ್ ಹೊಡಿಯುತ್ತಲ್ಲ ಇದನ್ನು ಹಾಕ್ಕೊಂಡ್ರೆ ಅಂತ ಹಂಗೆ ಹಾಕ್ಕೊಂಡಿದ್ದೀನಿ. ಈ ಶುಂಠಿ ಬೆಳ್ಳು ಶುಂಠಿ ಬೆಳ್ಳುಳ್ಳಿ ಹಸಿರು ಮೆಣಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡಿದ್ನಲ್ಲ, ಅದನ್ನು ಅರ್ಧ ಅದಕ್ಕೆ ಹಾಕಿ ರುಬ್ಕ ಪೇಸ್ಟ್ ಮಾಡೋಕೆ ಹಾಕ್ಕೊಂಡಿದ್ದೀನಿ. ಇನ್ನು ಅರ್ಧನ ಈ ಒಗ್ಗರಣೆಗೆ ಹಾಕ್ಕೊಂಡಿದ್ದೀನಿ. ಮತ್ತು ಈರುಳ್ಳಿನೂ ಒಗ್ಗರಣೆಗೆ ಹಾಕ್ಕೊಂಡು ನಾನು ಫ್ರೈ ಮಾಡ್ಕೊತೀನಿ. ಸ್ವಲ್ಪ ಸಾಫ್ಟ್ ಆಗೋ ಹಾಗೆ ಫ್ರೈ ಮಾಡ್ಕೋಬೇಕು. ಉಪ್ಪನ್ನ ನಾವು ಅದಕ್ಕೆ ಹಾಕ್ಕೊಂಡಿದ್ದೀವಿ, ಇದಕ್ಕೂ ಒಂದು ಸ್ವಲ್ಪ ನೋಡಿಕೊಂಡು ಒಂದು ಸ್ವಲ್ಪ ಹಾಕ್ಕೊಂಡ್ರೆ ಸಾಕಾಗತ್ತೆ. ಇದು ಒಂದು ಅರ್ಧ ಬಾಡಬೇಕು ನಮಗೆ. ಈರುಳ್ಳಿ ಅರ್ಧ ಬಾಡಾದ್ಮೇಲೆ ನಾವು ಬೇರೆ ಇಂಗ್ರೀಡಿಯೆಂಟ್ಸ್ ಮಿಕ್ಸ್ ಮಾಡೋದು. ಇದೆಲ್ಲ ನಾನು ನೀರು ಹಾಕ್ಕೊಂಡು ಮಿಕ್ಸ್ ಮಾಡಿ ಇಟ್ಕೊಂಡಿದ್ನಲ್ಲ ಕಡಲೆ ಹಿಟ್ಟಿಗೆ, ಅದನ್ನೇ ಇದಕ್ಕೆ ಹಾಕ್ಕೊಂಡು ಬೇಯಿಸಬೇಕು. ಬೇಯಿಸೋದು ತುಂಬ ಬೇಗ ಇದು ತಳ ಕಚ್ಚಿಬಿಡತ್ತೆ. ಹಾಗಾಗಿ ನೋಡ್ಕೊಂಡು ಜಾಸ್ತಿನೂ ನೀರು ಹಾಕೋಬಾರ್ದು. ಜಾಸ್ತಿ ನೀರು ಹಾಕ್ಕೊಂಡ್ರೆ ಜಾಸ್ತಿ ಹೊತ್ತು ಬೇಯಿಸ್ಬೇಕಾಗತ್ತೆ. ಹಾಗಾಗಿ ಸ್ವಲ್ಪನೇ ನೀರು ಹಾಕ್ಕೊಂಡು ಬೇಯಿಸ್ಕೊಂಡು ಹಿಂಗೆ ತುಳಿಸ್ತಾ ಇರಬೇಕು. ಮಗ್ಚಿ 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 ಬೇಯಿಸಬೇಕು. ಸುಮ್ಮನೆ ತುಳಿಸಿದ್ರೆ ತಳದಲ್ಲಿ ಹಾಗೆ ಇರುತ್ತೆ, ಅದು ಕೆಳಗಡೆ ಮೇಲ್ಗಡೆ ಆಗಲ್ಲ. ಹಾಗಾಗಿ ಸ್ವಲ್ಪ ಕೆಳಗಡೆ ಮೇಲ್ಗಡೆ ಆಗೋ ಹಾಗೆ ಬೇಯಿಸಬೇಕು. ಒಂದು ಐದು ನಿಮಿಷ ಮುಚ್ಚಿಡೋದು, ಒಂದು ಐದು ನಿಮಿಷ ತೆಗೆದಿಡೋದು, ಹಂಗೆ ಬೇಯಿಸಬೇಕು. ನೋಡಿ ಈ ಥರನೇ ತೀರದ ಮೇಲ್ಗಡೆ ಬಂದುಬಿಡ್ತೀವಿ ನೋಡಿ, ಎಷ್ಟು ಚೆನ್ನಾಗಿ ನಾವು ಮೈಸೂರು ಪಾಕ್ ಮಾಡುವಾಗ ಹೆಂಗೆ ತಿರುಗುತ್ತೋ ಹಂಗೆ ತಿರುಗಬೇಕು. ಅದಕ್ಕೋಸ್ಕರನೇ ನಾನ್ ಸ್ಟಿಕ್ ಪಾತ್ರೆನೇ ಇಟ್ಟರೆ ಒಳ್ಳೆಯದು. ಬೇಗ ತಳಕ್ಕೇನು ಕಚ್ಚಲ್ಲ. ಬೇರೆ ಪಾತ್ರೆಲಾದರೆ ಸ್ವಲ್ಪ ಕಚ್ಚಿಬಿಡತ್ತೆ. ಅದಕ್ಕೋಸ್ಕರ ಹೀಗೆ ಮಾಡ್ಕೊಂಡಿದ್ದೀನಿ. ಈಗ ಒಂದು ಸ್ವಲ್ಪ ಕರ್ಬೇ ಕೊತ್ತಂಬರಿ ಸೊಪ್ಪೆಲ್ಲ ಹೆಚ್ಚಿರೋದು ಮತ್ತು ನಿಂಬೆಹಣ್ಣು ಎರಡನ್ನು ಹಾಕಿಬಿಟ್ರೆ ಟೇಸ್ಟೂ ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾವು ಟೊಮೆಟೊ ಏನೂ ಹಾಕಿರಲ್ಲ. ಮತ್ತು ಇದು ಉದುದ್ರಾಗೆ ಬರಬೇಕು. ಉದುದ್ರಾಗ ಬಂದ್ರೇ ಇದು ಚೆನ್ನಾಗಿ ಅನಿಸೋದು. ಇದಕ್ಕೆ ಉದುರು ಜುಂಕ ಅಂತಲೂ ಹೇಳ್ತಾರೆ ಕೆಲವರು. ಸಾಧಾರಣ ಇದೆಲ್ಲ ಉತ್ತರ ಕರ್ನಾಟಕದಲ್ಲಿ ಮಾಡುವಂಥ ತಿನ್ನ ವ್ಯಂಜನಗಳು. ಇದನ್ನು ನಾನು ಒಬ್ಬರ ಮನೆಗೆ ಹೋಗಿದ್ದೆ, ಅವ್ರ ಮನೇಲಿ ಮಾಡಿ ತಿಂದು ನೋಡಿದ್ನ, ತುಂಬ ಇಷ್ಟ ಆಯಿತು ನನಗೆ. ಹಾಗಾಗಿ ಹಿಂಗೆ ಇರ್ಬೋದೇನೋ, ಇಷ್ಟೊಂದು ಡ್ರೈ ಸಾಧಾರಣ ವಡೆ ಥರ ಮಾಡೋದು ನೋಡಿದ್ದೀನಿ, ಗೊಜ್ಜು ಥರ ಮಾಡೋದು ನೋಡಿದ್ದೀನಿ, ಈ ಥರ ಉದುರು ಜುನ್ಕ ನಾನು ನೋಡಿರಲಿಲ್ಲ. ಅವ್ರ ಮನೇಲೇ ಫಸ್ಟು ನೋಡಿದ್ದು. ಹಾಗಾಗಿ ಅದನ್ನು ಟ್ರೈ ಮಾಡೋಣ ಅಂತ ಮಾಡಿದೆ. ಇದು ಚಪಾತಿಗೆ ಚೆನ್ನಾಗಿ ಸೂಟ್ ಆಗುತ್ತೆ. ಹಾಗಾಗಿ ಚಪಾತಿನೇ ಮಾಡಿಬಿಡೋಣ ಅಂತ ಅಂದ್ಕೊಂಡು ಚಪಾತಿನೇ ಮಾಡಿದೆ. ಬಟ್ ಬೇರೆ ಇನ್ನೇನು ದೊಡ್ಡದಾಗಿ ವಿಶೇಷವಾದ ತಿಂಡಿ ಏನು ಮಾಡಲಿಲ್ಲ. ಹಂಗಾಗಿ ಚಪಾತಿನೇನು ನಾನು ವೀಡಿಯೋ ಏನು ಮಾಡೋಕ್ಕೆ ಹೋಗಿಲ್ಲ. ನೋಡಿ, ಚಪಾತಿ ಜುನ್ ಉದುರು ಜುಂಕ ಉದುರು ಜುಂಕ ಅಂತ ಹೇಳ್ಕೊಬೋದೇನಪ್ಪ. ತುಂಬಾ ರುಚಿಯಾಗಿ ಆಗಿತ್ತು ಮಾತ್ರ. ನಂಗೆ ಟೇಸ್ಟ್ ಅದು ಸಾಧಾರಣ ವೆಜ್ ನಾನ್ ವೆಜಿಟೇರಿಯನ್ಸ್ ತಿಂದರೂ ಗೊತ್ತಾಗುತ್ತೆ ಇದು ಮೊಟ್ಟೆನಲ್ಲಿ ಮಾಡಿ ಮಾಡ್ತಾರೆ ಮಾಡಿರೋ ಟೇಸ್ಟ್ ಬರುತ್ತೆ ಅಂತ ಅಂದ್ಬಿಟ್ಟು ಹಾಗೆ ಇತ್ತು ಇದು. ಮಧ್ಯಾಹ್ನಕ್ಕೋಸ್ಕರ ಅಂತ ಪಾಲಕ್ ಸೊಪ್ಪು ಮೆಂತ್ಯ ಸೊಪ್ಪು ಎರಡು ರೆಡಿ ಮಾಡಿಕೊಂಡು ಸಾರು ಮಾಡೋಕ್ಕೆ ಇಟ್ಕೊಂಡಿದ್ದೀನಿ. ಬೇಗ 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 ಸೊಪ್ಪು ಎರಡು ಹಾಕ್ಕೊಂಡು ಒಂದು ಲೋಟದಷ್ಟು, ಒಂದು ಮುಕ್ಕಾಲು ಲೋಟ ನೋಡಿ ನಾನು ತೊಗೊಂಡಿರೋದೇ ಪುಟಾಣಿ ಲೋಟ, ಅದರಷ್ಟೇ ಬೇಳೆ ಹಾಕಿ ಸೊಪ್ಪೆಲ್ಲ ಹೆಚ್ಚಿ ಈರುಳ್ಳಿ ಟೊಮೆಟೊ ಎಲ್ಲ ಹಾಕಿ ಒಂದು ಕುದಿಸ್ಕೊಂಡು ಬೇಯಿಸ್ಕೊಂಬಿಟ್ಟೆ ಫಸ್ಟು. ಈ ಕಡೆ ಅನ್ನಕ್ಕೂ ಇಟ್ಕೊಂಬಿಟ್ಟೆ, ನನಗೂ ಆ ಕಡೆ ಪ್ರೆಷರ್ ಬಂದುಬಿಡ್ತು. ಈಗ ಸಾರು ಎಲ್ಲ ಹೊಂದ್ತಾ ಪುಟಾಣಿ ಕುಕ್ಕರ್ ನಂದು ಒಂದು ಬೆಳ್ಳುಳ್ಳಿ ಒಗ್ಗರಣೆ ಕೊಟ್ಬಿಟ್ರೆ ಆ ಕಡೆ ಸಾಂಬಾರು ರೆಡಿ ಆಗೋಯ್ತು. ಇವತ್ತು ನಂದು ವ್ಲಾಗಲ್ಲಿ ಅನ್ನ ಸಾರು ಉದುರು ಜುನ್ಕ ಚಪಾತಿ ಎಲ್ಲ ರೆಡಿ ಆಯಿತು. ಇನ್ನೇನು ರಾತ್ರಿಗೆ ಅಡುಗೆ ಮಾಡೋ ಅಷ್ಟೇನಿರೋದಿಲ್ಲ, ಈ ಸಾರೇ ಜಾಸ್ತಿ ಇದೆಯಲ್ಲ. ಇನ್ನು ರಾತ್ರಿಗೆ ಒಂದೊಂದು ಸತಿ ಚಪಾತಿನೇ ಕೇಳ್ತಾರೆ, ಒಂದೊಂದು ಸತಿ ಅನ್ನ ಕೇಳ್ತಾರೆ. ಯಾವ್ದು ಬೇಕೋ ಅದು ಮಾಡಿಕೊಟ್ಬಿಟ್ರೆ ತೃಪ್ತಿ ಆಗ್ತಾರೆ. ಬಟ್ ಟೇಸ್ಟಿ ಜುನ್ಕನ್ ತಿಂದು ತಿಂದು ನೋಡ್ಬಿಟ್ಟಂತೂ ಭಾರಿನೇ ಖುಷಿ ಆಯಿತು ಅವ್ರಿಗೆ. ಚೆನ್ನಾಗಿದೆ ಅಮ್ಮ, ಈ ಥರದ್ದು ಮಾಡೇ ಇರಲಿಲ್ಲ ನೀನು ಯಾವಾಗಲೂ ಅಂತ ಹೇಳ್ತಾ ಇದ್ದ ನನ್ನ ಮಗ. ಮತ್ತು ನನಗೂ ಅಷ್ಟೇ ತುಂಬಾ ಇಷ್ಟ ಆಯಿತು. ಮಗಳು ಎಲ್ಲರೂ ಇಷ್ಟಪಟ್ಟರು.
ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅಡುಗೆಗೆ ಸೌತೆಕಾಯಿ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ. ಬಾಯ್.